Chitramaya is the only man who has served full term of five years and he is now re-elected. And the governor has the this thing to say that democracy is in peril. He is a nominated governor, an elected man, man with such a an overwhelming mandate, a man who has ruled the state without any blemish i request the court to kindly take it. is it not a disturbing finding that the governor has indulged in? kindly look at the predecessors who ruled the state. what has happened to them? what kind of situation they have faced? and a man who has been in power for such a long time when jujubi sight gaze to idan Ippat ipatnur nimsha, ಸೈಟ್ ಅಲ್ಲ ಜುಜ್ಬಿ ಸೈಟ್ ಯಾಕೆ ಹೇಳ್ತೀನಿ ಅಂತ ಅಂದ್ರೆ ಅಲ್ಲಲ್ಲು ಜುಜ್ಬಿ ಸೈಟ್ಲಿ ಅದ ಹಾಗೆ ಆಗಿದ್ರೆ ಇವ್ರ ಏನು ಮಾಡ್ತೀರ ಸ್ವಲ್ಪ ಹೇಳ್ತೀನಿ ಕೇಳಿ ಜುಜ್ಬಿ ಸೈಟ್ ಯಾಕೆ ಸ್ವಲ್ಪ ಸುಮ್ನೆ ಕೂತ್ಕೊಳ್ತೀರಾ ಎಸ್ ಜುಜ್ಬಿ ಸೈಟ್ ಅಂತ ಯಾಕೆ ಹೇಳ್ತೇವೆ ಅಂದ್ರೆ ಸಿಕ್ಸ್ಟಿ ಫಾರ್ಟಿಗ ಅವ್ರ ತಕರಾರಿಲ್ಲ ಫಿಫ್ಟಿ ಫಿಫ್ಟಿ ತಕರಾರ್ ಇದೆ ತಕ್ರಾರಿರದು ದಿ ಅಲ್ಟಿಮೇಟ್ನಿಫಿಷಿಯ ಟು ಒನ್ ರೂಫ್ ದಟ್ ಇಸ್ ಗಾನ್ ದಟ್ ಫಿಫ್ಟಿ ಫೈವ್ ಕ್ರೋರ್ಸ್ ಇಸ್ ದಿ ಪ್ರಾಬ್ಲಮ್ ಅಂತ ದಟ್ ಇಸ್ ವಾಟ್ ದೇರ್ಟ್ ಇಟ್ಸ್ ಇನ್ ರೆಸ್ಪೆಕ್ಟ್ ಆಫ್ ಹರ್ ಲ್ಯಾಂಡ್ ಇಟ್ ತ್ರೀ ಏಕರ್ ಸಿಕ್ಸ್ಟೀನ್ ಗುಂಟಾ ವಾಪಸ್ ಕೊಡಿಸ್ಬಿಡಿ ಮೂವ್ ಐತಲ್ಲ ಎನಿವೆ ಇಟ್ ಇಸ್ ನಾಟ್ ಇದು ಡಿನೋಟಿಫೈಡ್ ಲ್ಯಾಂಡ್ ಅಡ್ಮಿಟೆಡ್ಲಿ ನಾಟ್ ಎಫೈಡ್ ಲ್ಯಾಂಡ್ ಡಿನೋಟಿಫೈಡ್ ಲ್ಯಾಂಡ್ ನೋಟಿಫೈಡ್ ಡಿನೋಟಿಫೈಡ್ ಲ್ಯಾಂಡ್ ಇಟ್ ಆಟ್ ನಾಟ್ ಟು ಹಾವ್ ಬಿನ್ ಸಬ್ಜೆಕ್ಟೆಡ್ ಟು ಲೇಔಟ್ ಫಾರ್ಮೇಶನ್ ದೇ ಹಾವ್ ಎನ್ಕ್ರೋಚ್ ಅಂಡ್ ದಾಪಸ್ ಕೊಡಿಸ್ಬಿಟ್ರೆ ಮುಗಿದೋಯ್ತು ಅವ್ರ ಲ್ಯಾಂಡ್ ಅವರು ವಾಪಸ್ ಕೊಡಿ ಅದಕ್ಕಿಗ ಇಷ್ಟು ಸೈಟ್ ಕಾಂಪನ್ಸೈಟ್ರಿ ಸೈಟ್ಸ್ ಅಂತ ಕೊಟ್ಟಿದ್ದಾರೆ ಅದು ಕೊಟ್ಟಿರೋದು ಸಿದ್ದರಾಮಯ್ಯ ಅಲ್ಲ ಅದು ಕೊಟ್ಟಿರೋದು ಮೂಡ ಮೂಡ ಕೊಟ್ಟಿರೋದಕ್ಕೆ ಅದೇ ಆದಂತ ಒಂದು ಪ್ರೊಸೀಜರ್ ಇದೆ ದೇ ಹವ್ ಫಾಲೋಡ್ ಇಟ್ ಸರ್ कैंडली टेक् ज्युडिशियल नोटिसन मैन इज इन पवर सो मेनि थिंग्स मे बी हेपनिंग समेर जेल बट अदल हुई दफेर्स हूज रूलिंग द स्टेट विथ सच पॉप्युलाटी सब इन टू दिस कैंड ऑफ कैविलियर ट्रीटमेंट ತಾವು ಇಂಟರ್ಪ್ರಿಟ್ ಮಾಡಿ ಅದನ್ನ ಅಪ್ರೂವಲ್ ಅವರು ಇಂಟರ್ಪ್ರಿಟ್ ಮಾಡ್ತಿದ್ದಾರೆ ಅದು ಅಪ್ರೂವಲ್ ಅವರು ಹಿ ಸೇಸ್ ಇಟ್ ಇಸ್